ಸರ್, ಇತ್ತೀಚೆಗೆ ಬಿಜಾಪುರ ನಗರದಲ್ಲಿ ಮೋದಿಯವರ 9 ವರ್ಷದ ಸಾಧನೆಯನ್ನು ಅನ್ನುವಂತಹ ಒಂದು ಕಾರ್ಯಕ್ರಮ ಆಯಿತು. ಆದರೆ ಆ ಒಂದು ಕಾರ್ಯಕ್ರಮದಲ್ಲಿ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರ ಬೆಂಬಲಿಗರಿಂದ ಸ್ವಲ್ಪ ಗಲಾಟೆ ನಡೀತು.
ನೀವು
ಇದು ಒಂದು ರೀತಿಯಿಂದ ಮೋದಿಯವರಿಗೆ ಮಾಡಿದ ಅಪಚಾರ ಅಂತ ತಮ್ಗೆ ಅನ್ಸಲ್ವಾ?
ಇದು ಭಾಳ ನನಗಂತೂ ಭಾಳ ತುಂಬ ದುಃಖ ಆಗ್ಯದ ಅವತ್ತಿನ ದಿವಸ. ಯಾಕಂದರೆ ನಾವು ಕರೆದಿರ್ತಕ್ಕಂಥ ಸಭೆ 9 ವರ್ಷಗಳ ಸಾಧನೆಗಳನ್ನು ಬಿತ್ತರಿಸಿ ಜನರಿಗೆ ಮತ್ತು ಪಕ್ಷದ ಕಾರ್ಯಕರ್ತರಿಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ರಾಜ್ಯದ ತಂಡ ಬಂದಿತ್ತು ಬೊಮ್ಮಾಯಿಯವರ ನೇತೃತ್ವದಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ಈ ಕಿಡಿಗೇಡಿಗಳು ಬಾಗಲಕೋಟ್ನಲ್ಲೂ ಕೂಡ ಬಸನಗೌಡರು ನಮಗಿಂತಲೂ ಮುಂದೆ ಬಂದು ಅಲ್ಲಿ ಸಜ್ಜು ಮಾಡ್ತೀನಿ ಅಂತ ಬಂದು ಸಜ್ಜು ಇದನ್ನು ಮಾಡಿದ್ರು. ಕಾರ್ಪೊರೇಟ್ರನ್ನ ತನ್ನ ಬ್ಯಾಂಕಿನ ಇದು ಹುಡುಗರನ್ನ ಕರ್ಕೊಂಡು ಬಂದು ಆ ಸಭೆಯಲ್ಲಿ ಗಲಾಟೆಯನ್ನು ಮಾಡಿಸ್ತಕ್ಕಂಥ ಪ್ರಯಾಸ ಮಾಡ್ಯಾರ ಅವರು. ಆದರೆ ಇವತ್ತಿಗೂ ಕೂಡ ಆ ನಗರಸಭೆ ಶಾಸಕರಿಗೆ, ಇದು ನಗರಸಭೆಯ ಸದಸ್ಯರುಗಳಿಗೆ ಒಂದು ಸಭೆ ಮೀಟಿಂಗು ಅವತ್ತಿನ ಮೀಟಿಂಗ್ ಯಾಕೆ ಮಾಡಿದ್ರಿ ಅಂತೇಳಿ ಪ್ರಶ್ನೆ ಮಾಡಿ ಒಂದು ನೋಟಿಸು ಇಶ್ಯೂ ಮಾಡಿಲ್ಲ. ಇದು ಅತ್ಯಂತ ದುಃಖದ ಸಂಗತಿ. ಆಮೇಲೆ ನಾವೆಲ್ಲ ಕರೆದಿರೋದು ಜನರಿಗೆ ತಿಳಿಸಿ ಹೇಳೋಣ ನಮ್ಮ ಸರ್ಕಾರದ ಸಾಧನೆ ಬಗ್ಗೆ ಅಂತ ಹೇಳಿದ್ರೆ, ಇವರು ಇಂಥ ಒಂದು ಉಪಾಧ್ಯಾಪಿ ಕೆಲಸ ಪಕ್ಷದ ಹುಡುಗರು, ಅದು ಯಾರಪ್ಪ ಅಂತಂದ್ರೆ ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ ಮಾಡೋದು, ಇದು ಸರಿಯಲ್ಲ. ಆದರೂ ಕೂಡ ನಾನು ಪತ್ರಿಕೆಯಲ್ಲಿ ಹೇಳಿಕೆ ನೀಡಿದ್ದೀನಿ. ಇವತ್ತು ಅವರು ಇದಕ್ಕೆ ಅಡ್ಡಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ಯಾರ, ಮಾಡಲಿ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ನಾನು ಸಭೆ ಕರೆದು ಈ ಮೋದಿಯವರ 9 ವರ್ಷದ ಸಾಧನೆಗಳ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತೀನಿ ಅಂತಕ್ಕಂಥ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಏನು ಗಲಾಟೆ ಏನು ಮಾಡಿದ್ರಲ್ಲ, ಅವ್ರ ಮೇಲೆ ಪಕ್ಷ ಯಾಕೆ ಕಠಿಣವಾದಂತಹ ನಿರ್ಧಾರ ಕೈಗೊಳ್ತಾ ಇಲ್ಲ?
ಅದು ಪಕ್ಷಕ್ಕೆ ಬಿಟ್ಟಿದ್ರಿ, ಅವ್ರೇನು ಗೊತ್ತಾಗೋದಿಲ್ಲ. ಬೊಮ್ಮಾಯಿಯವ್ರ ಮುಖಂಡತ್ವದಲ್ಲಿ, ಪಕ್ಷದ ಅಧ್ಯಕ್ಷನ ಮುಖಂಡತ್ವದಲ್ಲಿ, ಎಲ್ಲ ಕಾರ್ಯಕರ್ತರ ಮುಖಂಡರಲ್ಲಿ ನಮ್ಮ ಹುಡುಗರೇ ಇದು ಮಾಡಿರ್ತಕ್ಕಂಥ ಒಂದು ಗಲಾಟೆ. ಮತ್ತು ಇವ್ರಿಗೆ ತಿಳಿಯಂಗಿಲ್ಲ, ಅವ್ರಿಗೆ ಬಿಟ್ಟಿದ್ದಪ್ಪ ಪಾರ್ಟಿಯವರಿಗೆಲ್ಲ ಹಾಳಾಗಿ ಹೋಗೋದಕ್ಕೆ ನಾವೇನು ಮಾಡ್ಲಿಕ್ಕಾಗ್ತದೆ?